ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮದು ದಕ್ಷ ಆಗ್ರೋ ಏಜೆನ್ಸೀಸ್ ಅಂತ ಒಂದು ಚಿಕ್ಕ ಸಂಸ್ಥೆ. ಹೈಡ್ರೋಪೋನಿಕನ್ನು ಹೇಗೆ ಬೆಳಿಬೇಕು, hydroponic ಬೆಳಿಬೇಕಾದ್ರೆ ನಾವು ಏನೇನೆಲ್ಲ ಗಮನದಲ್ಲಿ ಇಟ್ಕೊಬೇಕು, ಯಾರಿಗೆ ಎಷ್ಟು ಪ್ರಮಾಣದಲ್ಲಿ hydroponic ಬೇಕಾಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಹಸುಗಳಿಗೆ, ಕುರಿಗಳಿಗೆ, ಮೇಕೆಗೆ ಇದನ್ನ ಕೊಡ್ಬೋದು ಅಂತಂತ ನೀವು ಬಹುಶಃ ಹಿಂದೆ ನೋಡ್ತಾ ಇರ್ಬೋದು. ನಾವು ಎರಡು ವಿಧಾನದಲ್ಲಿ ಇವತ್ತು ನಾವು ಅಂದರೆ ಒಂದು ಸಿಟಿನಲ್ಲಿ ಮನೆ ಮಾಡಿ ಮೇಲೆ ಇರ್ತಕ್ಕಂಥ ಜಾಗನ ಅದನ್ನು ಸದ್ಬಳಕೆ ಮಾಡಿಕೊಂಡು ಅಲ್ಲಿ ನಾವು ಮೇವನ್ನು ಹೇಗೆ ಬೆಳೆಯೋದು ಅಂತಂತ ನಾನು ಹೇಳ್ಕೊಡ್ತೀನಿ. ಸೊ ಮೇಯ್ನಾಗಿ ಏನಂತಂದರೆ, ಸುಮಾರು ಜನ ರೈತರು ನನಗೆ ಕೇಳ್ತಿರ್ತಾರೆ, hydroponic ಅಂದರೆ ಏನು, hydroponic ಅಂದ್ರೆ ಏನು, ಅದು ಹೆಂಗೆ ಸರ್? ಸುಮಾರು ಜನ ರೈತರು ನನಗೆ ಫೋನ್ ಮಾಡ್ತಾರೆ. ಯಾಕೆಂದರೆ ನಾವು ಸುಮಾರು ವಿಡಿಯೋಗಳನ್ನ ಮಾಡಾಕಿದ್ದೀವಿ, ನಾವು ಇದೇ hydroponic ಮೇವಿನ ಯೂನಿಟ್ಗಳನ್ನು ಮಾರೋರಾಗಿರೋದ್ರಿಂದ ನಮ್ಗೆ ಎಷ್ಟೋ ಜನ ಇನ್ನೂ ಗೊತ್ತಿಲ್ಲದೆ ಇರೋ ಇರ್ತಕ್ಕಂಥವ್ರು ಇರ್ತಾರೆ. ಸೊ ಎಲ್ಲರಿಗೂ ಅರ್ಥ ಆಗೋಂಗೆ ನಾನು ಒಂದು ಮಾತು ಹೇಳ್ತೀನಿ, hydroponic ಮೇವು ಅಂತಂದರೆ ಏನು ಅಂತ. ಇಷ್ಟೇ, hydroponic ಮೇವು ಅಂತಂದ್ರೆ ಇಷ್ಟೇ, ನಾವು ಮಣ್ಣನ್ನು ಬಳಸೋದಿಲ್ಲ, ಮಣ್ಣನ್ನು ಬಳಸದೆ ಬರೇ ನೀರಿನಲ್ಲಿ ಅದನ್ನು ಬೆಳೆಸಿ ಕೊಡ್ತಕ್ಕಂಥ ಒಂದು ಮೇವಿಗೆ ನಾವು hydroponic fodder system ಅಂತ ಕರಿತೀವಿ. ಎಲ್ಲರಿಗೂ ಅನ್ಸ್ಬೋದು hydroponic ಅಂತಂದರೆ ಇದಲ್ವ, ತರಕಾರಿಗಳನ್ನ ಬೆಳೀತಕ್ಕಂಥದ್ದಲ್ವಾ, ಪಾಲಿ ಹೌಸ್ಗಳಲ್ಲಿ ನೀರನ್ನು ಫ್ಲೋಟಿಂಗ್ ಟೆಕ್ನಾಲಜಿಯಲ್ಲಿ ಪೈಪ್ಗಳಲ್ಲಿ ಬೆಳೆಸ್ತಕ್ಕಂಥದ್ದಲ್ವಾ ಅಂತಂದರೆ ಅದು ತರಕಾರಿಗಳನ್ನ ಬಳಸ್ತಾ ಬೆಳೆಸ್ತಕ್ಕಂಥ ಒಂದು ವಿಧಾನ. ಸೊ ಇದೇನಿದೆ, ಟ್ರೇಗಳಲ್ಲಿ ನೀರು ಕೊಟ್ಟು ಮಣ್ಣಿಲ್ದಂಗೆ ಕೇವಲ ಎಂಟರಿಂದ ಹತ್ತು ದಿನದ ಒಳಗಡೆ ನಾವು ಮೇವನ್ನು ಬೆಳೆಯೋ ಪದ್ಧತಿನ hydroponic fodder system ಅಂತ ಕರಿತೀವಿ. hydroponic ವಿಧಾನದಲ್ಲಿ ಮೇವನ್ನು ಬೆಳೆಯೋದು ಅಂತ ಕೂಡ ನಾವು ಕರಿಬೋದು. ಸೊ ರೈತರಿಗೊಂದು ತಿಳ್ಕೊಬೇಕು, ನಾವು ಹೈಡ್ರೋಪೋನಿಕನ್ನು ಬೆಳೆಯೋದು ಹೇಗೆ ಅಂತಕ್ಕಂಥದ್ದು. ಬೆಳೆಯೋದು ಹೇಗೆ ಅಂತಕ್ಕಂಥದ್ದು ಅಂದರೆ ಸಿಂಪಲ್ಲು ನೋಡಿ, ನಮ್ಮಲ್ಲಿ ಏನು ಸಿಗ್ತಗೆ ಕಾಳುಗಳು ಅಂದರೆ ಈಗ ನಮ್ಮಲ್ಲಿ ಮೇವು ಇರ್ತದೆ, ಹೈಡ್ರೋಪೋನಿಕ್ಗೂ ಮೇವಿಗೂ ಏನು ವ್ಯತ್ಯಾಸ ಅಂತಕ್ಕಂಥದ್ದು ನೋಡಿ. hydroponic ಅಂತಕ್ಕಂಥದ್ದು ಹೆಚ್ಚು ಪೋಷಕಾಂಶಗಳನ್ನು ಒಳಗೊಂಡಿರ್ತದೆ. ಈಗ ಸಾಧಾರಣವಾಗಿ ಹೇಳ್ಬೇಕಂತಂದರೆ ನಮ್ಮ ರೈತರು ಒಣ ಹುಲ್ಲನ್ನು ನಾವು ಹೆಚ್ಚಾಗಿ ಬಳಸ್ತೀವಿ. ಒಣ ಹುಲ್ಲು ಒಣ ಹುಲ್ಲಿಗೂ ಹಸಿ ಹುಲ್ಲಿಗೂ ಏನು ವ್ಯತ್ಯಾಸ ಅಂತಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ ಹಸಿ ಹುಲ್ಲಿನಲ್ಲಿ, ಒಣ ಹುಲ್ಲಿನಲ್ಲಿ ನೀರಿನ ಅಂಶ ತುಂಬ ಕಮ್ಮಿ ಇರುತ್ತೆ ಒಂದು. ಸೊ ಈಗ ನಾವು hydroponic ವಿಧಾನದಲ್ಲಿ ನಾವು ಯಾಕೆ ಮೇವನ್ನು ಬೆಳಿಬೇಕು ಅಂತಕ್ಕಂಥದ್ದು. ಈಗ ನೋಡಿ, ಸಾಮಾನ್ಯವಾಗಿ ನಾವು ಹೊಲಗಳಲ್ಲಿ ಮೇವನ್ನು ಬೆಳಿಬೇಕು ಅಂತಂತ ಹಾಕಿದಾಗ ನಮಗೆ ತುಂಬ ದೊಡ್ಡ ಜಮೀನು ಬೇಕಾಗುತ್ತೆ, ಜಾಗ ಬೇಕಾಗುತ್ತೆ, ಮತ್ತು ಹಾಕ್ತಕ್ಕಂಥದ್ದಕ್ಕೆ ನಮಗೆ ಸಮಯನೂ ತುಂಬ ಹಿಡಿಯುತ್ತೆ ಮೇವನ್ನು ಬೆಳೆಯೋದಕ್ಕೆ. ಸುಮಾರು ಎಂಥದ್ದೇ ಈಗ ನಾವು ಮೇವನ್ನು ಬೆಳಿತೀವಿ ಅಂದರೆ ಮೂವತ್ತರಿಂದ ನಲವತ್ತೈದು ದಿನ ಮಿನಿಮಮ್ ಬೇಕಾಗ್ತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕ. ಆದರೆ hydroponic ವಿಧಾನದಲ್ಲಿ ಮೇವನ್ನು ಬೆಳೆದಾಗ ಹಾಗಲ್ಲ. ಸೊ ನಿಮಗೆ ಕೇವಲ ಎಂಟರಿಂದ ಹತ್ತು ದಿನದ ಒಳಗಡೆ ಮೇವನ್ನು ಸಿಗುತ್ತೆ ನಿಮಗೆ. ಸೊ ಮೇವು ಮೇವು hydroponic ಮೇವನ್ನು ಹೇಗೆ ಬೆಳೆಯೋದು ಅಂತಕ್ಕಂಥದ್ದು ತಿಳ್ಕೊಳ್ಳೋದಾದರೆ ಏನಿಲ್ಲ, ಜಸ್ಟ್ ಸಿಂಪಲ್ಲು. ಜೋಳ, ಗೋಧಿ, ಹುರುಳಿ ಮತ್ತು ಹಲವಾರು ಇನ್ನು ಬಾರ್ಲಿ, ಕೆಲವಾರು ಹಲವಾರು ಧಾನ್ಯಗಳೇನು ಬರ್ತವೆ, ಏಕದಳ ಧಾನ್ಯಗಳನ್ನು ಜಾಸ್ತಿ ಇದನ್ನು ಬಳಸ್ತಕ್ಕಂಥದ್ದು. ದ್ವಿದಳ ಧಾನ್ಯಗಳು ಬರುತ್ತೆ, ಆದರೆ ದ್ವಿದಳ ಧಾನ್ಯಗಳು ಬರೋದ್ರಲ್ಲದೆ ಅದು ತುಂಬ ಕಾಸ್ಟ್ಲಿ ಆಗಿರ್ತವೆ. ನಾವು ಅದನ್ನು ಬೆಳೆಸಿ ದನಗಳಿಗೆ ಮತ್ತು ಮೇಕೆ ಕುರಿಗಳಿಗೆ ಕೊಟ್ಟಾಗ ಅದು ಕಾಸ್ಟ್ಲಿ ಆಗುತ್ತೆ. ಸೊ ನಮ್ಮ ಪ್ರಕಾರ ಗೋಧಿ ಆಗಿರ್ಬೋದು ಮತ್ತು ಜೋಳ, ಮೇಯ್ನಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕರ್ನಾಟಕದಲ್ಲಿ ಜೋಳ ಅಂತ ಕರಿತೀವಿ. ಬಯಲುಸೀ ಉತ್ತರ ಕರ್ನಾಟಕದ ಭಾಗದಲ್ಲಿ ಗೊಂಜಾಳ ಅಂತ ಕರೀತಾರೆ, ನಮ್ಮಲ್ಲಿ ಮುಸ್ಕಿನ ಜೋಳ ಅಂತ ಕರಿತೀವಿ, ತೆನೆಯಲ್ಲಿ ಬರ್ತಕ್ಕಂಥ ಜೋಳ. ಸೊ ಇದನ್ನು ಹೇಗಪ್ಪ ನಾವು ಟೋಟಲ್ ಎಂಟು ದಿನದ ಪೀರಿಯಡಲ್ಲಿ ನಾವು ಏನೇನು ಮಾಡಬೇಕಾಗತ್ತೆ, ಹೇಗೆ ಬೆಳೆಯೋ ವಿಧಾನ ಹೇಗೆ ಅಂತಂತಂದರೆ, ನಾವು ಒಳ್ಳೆ ಕ್ವಾಲಿಟಿ ಜೋಳಗಳನ್ನು ಹಾಯ್ಕೊಂಬ ಆರಿಸ್ಬೇಕಾಗತ್ತೆ. ಈಗ ಸಾಮಾನ್ಯ ಏನಾಗ್ಬಿಡುತ್ತೆ ಅಂತಂದರೆ, ರೈತರು ರೈತರೆಲ್ಲ ಬೆಳೀತಕ್ಕಂಥ ಏನು ಹೇಳ್ತಾರೆ, ಒಳ್ಳೆ ಜೋಳ ಅಂದರೆ ಏನಪ್ಪ, ನಾವು ರೈತರು ಬಿತ್ತನೆಗೆ ಬಳಸ್ತಾರಲ್ಲ ಪ್ಯಾಕೆಟ್ಗಳು, ಐದು ಕೆ ಜಿ ಆರು ಕೆ ಜಿ ಪ್ಯಾಕೆಟ್ಗಳು, ಅವ್ರು ಸಾವಿರದ ಆರುನೂರು ಸಾವಿರದ ಏಳ್ನೂರು ಇರುತ್ತಲ್ಲ ಅಂಥದ್ದಲ್ಲ, ಅಲ್ಲ ಅಲ್ಲ ಖಂಡಿತ ಅಲ್ಲ. ರೈತರೇನು ಬೆಳೆದು ಮಾರ್ತಾರಲ್ಲ ಅಂಥ ಜೋಳನೇ ನಾವು ಆಯ್ಕೆ ಮಾಡಬೇಕು. ಅದರಲ್ಲೂ ಸ್ವಲ್ಪ ಉದ್ದ ಇರ್ತಕ್ಕಂಥದ್ದು, ಸ್ವಲ್ಪ ದಪ್ಪಕ್ಕೆ ಚೆನ್ನಾಗಿರ್ತಕ್ಕಂಥದ್ದು ನಾವು ಆಯ್ಕೆ ಮಾಡ್ಕೊಬೇಕು. ತುಂಬ ಸಣ್ಣಗಿರೋದು, ಗುಂಡುದು. ಮತ್ತು ಈಗ ಏನಾಗುತ್ತೆ ಅಂತಂದರೆ, ರೈತರು ಆಲ್ಮೋಸ್ಟ್ ಆಲು ಮಿಷಿನ್ನಲ್ಲೇ ಹಾಕಿ ಬೆಳೆಯೋದ್ರಿಂದ ಇದರಲ್ಲಿ ಒಡೆಯೋದು ತುಂಬ ಚಾನ್ಸಸ್ ಜಾಸ್ತಿ ಇರುತ್ತೆ. ನೂರು ಕಾಳಿದ್ರೆ ಅದರಲ್ಲಿ ಹತ್ತರಿಂದ ಹದಿನೈದು ಇಪ್ಪತ್ತು ಕಾಳುವರೆಗೂ ಕೂಡ ಒಡೆಯೋ ಸಮಸ್ಯೆ. ಆ ಒಡೆದಿದ್ದು ಮೊಳಕೆ ಬರಲ್ಲ, ಕೊಳಿತಾ ಹೋಗುತ್ತೆ. ಸೊ ಅದನ್ನು ಗಮನದಲ್ಲಿ ಇಟ್ಕೊಬೇಕು. ನಾವು ಹಾಕ್ತಕ್ಕಂಥ ಯೂನಿಟ್ಗೆ ಹಾಕ್ತಕ್ಕಂಥ ಜೋಳ ತುಂಬ ಚೆನ್ನಾಗಿರಬೇಕು. ಚೆನ್ನಾಗಿರ್ಬೇಕೇನಂತಂತಂದರೆ ಮೊಳಕೆ ಬರಂಗಿರಬೇಕು, ಮೊಳಕೆ ಬರಬೇಕು. ಸೊ ನಾವು ಹೇಗೆ ಈ ಮೇವನ್ನು ಬೆಳೆಯೋದನ್ನು ಅಂತ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಏನಂದರೆ, ಜೋಳನ ಚೆನ್ನಾಗಿ ಒಣಗಿಸ್ಬೇಕು. ನೀವು ಅಂಗಡಿಯಿಂದ ತಂದರೂ ಕೂಡ ಅದನ್ನು ಒಂದು ದಿನ ನೀವು ಬಿಸಿಲಲ್ಲಿ ಒಣಗಿಸಿದ್ರೆ, ಅದನ್ನು ಒಣಗಿಸಿದ ಮೇಲೆ ಹನ್ನೆರಡು ಗಂಟೆ ನೀರಿನಲ್ಲಿ ನೆನೆಸಬೇಕು. ತಿಳ್ಕೊಳ್ಳಿ, ಹನ್ನೆರಡು ಗಂಟೆಯಿಂದ ಇಪ್ಪತ್ನಾಲ್ಕು ಗಂಟೆವರೆಗೂ ನೆನೆಸ್ಬೋದು. ಬಟ್ ನಮ್ಮ ಸಜೆಷನ್ ಏನಂದರೆ ಹನ್ನೆರಡು ಗಂಟೆ ನೀರನ್ನ ನೆನೆಸಿ, ಅದಾದ ಮೇಲೆ ನಲವತ್ತೆಂಟು ಗಂಟೆಗಳ ಕಾಲ, ಮಿನಿಮಮ್ ನಲವತ್ತೆಂಟು ಗಂಟೆಗಳ ಕಾಲ ನೀವು ಗೋಣಿ ಚೀಲದಲ್ಲಿ ತೇವ ಮಾಡಿ ನೀರನ್ನು ಹಾಕಿ, ಒಂದು ಸರಿ ನೀರು ಹಾಕಿ ಕಟ್ಟಿ ಇಟ್ಬಿಟ್ರೆ ಮತ್ತೆ ಪದೇ ಪದೇ ನೀರನ್ನು ಅದಕ್ಕೆ ಹಾಕಕ್ಕೆ ಹೋಗಬೇಡಿ. ಸೊ ಅದನ್ನು ಕೂಡ ತುಂಬ ದೊಡ್ಡ ಮೂಟೆಯಾಗಿ ಕಟ್ಟಿಡಬೇಡಿ. ಒಂದು ಚೀಲದಲ್ಲಿ ಕೇವಲ ಐದರಿಂದ ಆರು ಕೆ ಜಿ ಇಲ್ಲ ಎಂಟು ಕೆ ಜಿವರೆಗೂ ಕಟ್ಟಿ ಅದನ್ನು ಲೆವೆಲ್ಲಾಗಿ ಮಾಡಿ ಇಟ್ಬಿಡಿ. ಸೊ ನಲವತ್ತೆಂಟು ಗಂಟೆಗಳ ಕಾಲ ಈ ಗೋಣಿ ಚೀಲದಲ್ಲಿ ಇಟ್ಟಾಗ ಅದು ಮೊಳಕೆ ಬರುತ್ತೆ. ಮೊಳಕೆ ಬಂದ ಮೇಲೆ ಇದೇನು ಕಾಣ್ತಿದೆಯಲ್ಲ ಈ ಟ್ರೇಗಳು, ಈ ರೀತಿ ನೀವು ನೋಡಿ, ಒಂದು ಟ್ರೇಗೆ ಸಮನಾದ ವ್ಯಾಲ್ಯೂಮಲ್ಲಿ ಈ ರೀತಿ ಹಾಕಿಬಿಟ್ಟು ನೀವು ಈ ರೀತಿ ಇಟ್ಬಿಟ್ಟಾಗ ಅದು ಒಂದರಿಂದ ಒಂದು ಕಾಲು ಕೆ ಜಿ, ಒಂದು ಒಂದೂವರೆ ಕೆ ಜಿ ಒಂದು ಟ್ರೇಗೆ ಹಾಕಿಟ್ಟಾಗ ನಿಮಗೆ ಎಂಟು ದಿನ ಸತತವಾಗಿ ನೀರು ಕೊಡಬೇಕಾಗತ್ತೆ. ಅದಕ್ಕೆ ನೀರು ಯಾವ ರೀತಿ ಕೊಡಬೇಕು ಅಂತಂದರೆ, ನಾವು ಯಾವಾಗಲೂ ಕೂಡ ಅದನ್ನು ಕಾಯ್ಕೊಂಡು ನೀರು ಕೊಡೋದು ಭಾರಿ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೋಡಿ, ಟೈಮರ್ಗಳನ್ನ ಹಾಕ್ಕೊಂಡು ಒಂದು ಸಣ್ಣ ಹಾಫ್ ಎಚ್ ಪಿ ಇಲ್ಲ ಅವರು ಎಷ್ಟು ಟ್ರೇಗಳು ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ರೀತಿ ಮೋಟ್ರು ಮತ್ತು ಟೈಮರ್ ಹಾಕ್ಕೊಂಡು ಪ್ರತಿ ನಾವು ಏನು ಸೆಟ್ ಮಾಡ್ತೀವಲ್ಲ, ಅಂದರೆ ಎರಡು, ಎರಡೂವರೆ, ಮೂರು ಅವರ್ಗೆ ಒಂದೊಂದು ಸರಿ ಡೇ ಟೈಮಲ್ಲಿ ಮೇಯ್ನಾಗಿ ತಿಳ್ಕೊಳ್ಳಿ, ಡೇ ಟೈಮಲ್ಲಿ ಮಾತ್ರ ಇದಕ್ಕೆ ನೀರು ಕೊಡಬೇಕಾಗತ್ತೆ. ನೈಟ್ ಟೈಮಲ್ಲಿ ತುಂಬ ಅವಶ್ಯಕತೆ ಇರೋದಿಲ್ಲ, ಯಾಕೆಂದರೆ ಕ್ಲೈಮೇಟ್ ತುಂಬ ತಣ್ಣಗಿರೋದ್ರಿಂದ ಅವಶ್ಯಕತೆ ಇರೋದ್ರಿಲ್ಲ. ಡೇ ಟೈಮಲ್ಲಿ ನಾವು ಎರಡೂವರೆ ಗಂಟೆಗೆ ಒಂದು ನಿಮಿಷ ಇಲ್ಲ ಮೂರು ಗಂಟೆಗೆ ಒಂದು ನಿಮಿಷ, ಅದು ಡಿಪೆಂಡ್ ಅಪಾನ್ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲದಲ್ಲಿ ಆಗುತ್ತೆ. ಕೆಲವರೆಲ್ಲ ಒನ್ ಅವರ್ಗೆ ಮೂವತ್ತು ಸೆಕೆಂಡ್ ಕೂಡ ಕೊಡೋರಿದ್ದಾರೆ. ಸೊ ಅದೇ ಒಂದು ಪ್ರೋಸೆಸ್ಸನ್ನು ನಾವು ಇಲ್ಲಿ ಪ್ರಾಕ್ಟಿಕಲ್ಲಾಗಿ ನಾವು ಕೂಡ ತಿಳ್ಕೊಂಡು, ಅಂದರೆ ಯಾವ ರೀತಿ ಕೊಟ್ಟಾಗ ಅಂತ ಪ್ರಾಕ್ಟಿಕಲ್ನ ನಾವು ತಿಳ್ಕೊಳ್ಳೋದಕ್ಕೋಸ್ಕರನೇ ನಾವು ಈ ಒಂದು ಎರಡು ವಿಧಾನದ ಯೂನಿಟ್ಗಳನ್ನು ನಾವು ಇಲ್ಲಿ ಹಾಕಿದ್ದೀವಿ. ಸೊ ನಾವು ಇದುವರೆಗೂ ಸಜೆಸ್ಟ್ ಮಾಡೋದೇನಂತಂದ್ರೆ ರೈತರಿಗೆ ಪ್ರತಿ ಎರಡು ಇಲ್ಲ ಎರಡೂವರೆ ಇಲ್ಲ ಮೂರು ಗಂಟೆಗೆ ಒಂದು ಸರಿ ಕ್ಲೈಮೇಟನ್ನು ಡಿಪೆಂಡ್ ಆಗಿ ನೀವು ದಿನಕ್ಕೆ ನಾಲ್ಕರಿಂದ ಐದರಿಂದ ಆರು ಸರಿ, ಮ್ಯಾಕ್ಸಿಮಮ್ ನಾಲ್ಕರಿಂದ ನಾಲ್ಕರಿಂದ ಆರು ಸರಿ ನೀವು ನೀರನ್ನು ಕೊಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಂಟು ದಿನ ಆದಮೇಲೆ, ಅಂದರೆ ಟ್ರೇಗೆ ಹಾಕಿದ ಎಂಟು ದಿನ ಆದಮೇಲೆ ಎಂಟನೇ ದಿನಕ್ಕೆ ನೀವು ತೆಗೆದು ಮೇವನ್ನು ನೀವು ದನಗಳಿಗೆ ಹಾಕ್ಬೋದು. ಸೊ ಅವಾಗ ನಿಮಗೆ ಒಂದು ಕಾಲು ಒಂದೂವರೆ ಕೆ ಜಿ, ಅಂದರೆ ಈ ಟ್ರೇಸ್ ದೊಡ್ಡದಿರೋದ್ರಿಂದ ನೀವೇನಾಗುತ್ತೆ ಒಂದೂವರೆ ಕಾಳು ಕರೆಕ್ಟಾಗಿ ಹಿಡಿಯುತ್ತೆ ಇದಕ್ಕೆ. ನೀವು ಚಿಕ್ಕ ಟ್ರೇಗಳಾದರೆ ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಹಾಕ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀನಿ. ಇದಕ್ಕೆ ನಮಗೆ ಮೇಯ್ನಾಗಿ ಒಳ್ಳೆ ಕ್ಲೈಮೇಟು, ಒಳ್ಳೆ ಇದೆಲ್ಲ ಸಪೋರ್ಟ್ ಮಾಡಿದ್ರೆ, ಅಂದರೆ ನೋಡಿ ಜೋಳವನ್ನು ನಾವು ಮೇ ಬೆಳೆಸ್ಬೇಕಂದ್ರೆ ಮೂವತ್ತರಿಂದ ಮೂವತ್ತೈದು ಡಿಗ್ರಿ ತಾಪಮಾನ ಕೇಳುತ್ತೆ. ಅಂದರೆ ಏನು ನಮ್ಮದು ಉಷ್ಣಾಂಶ ಏನಿರುತ್ತೆ ಅದು ಡಿಗ್ರಿ ಉಷ್ಣಾಂಶ ಇದ್ದರೆ ನಮಗೆ ಕರೆಕ್ಟಾಗಿ ಬರ್ತದೆ. ಅದಕ್ಕಿಂತ ಮೇಲೆ ಉಷ್ಣಾಂಶ ಹೋಗ್ತಾ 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 ಬೆಳವಣಿಗೆ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ಇದಕ್ಕೆ ಹ್ಯುಮಿಡಿಟಿನೂ ಕೂಡ, ಆರ್ದ್ರತೆ ಅಂತ ಏನು ಹೇಳ್ತೀವಿ, ಹ್ಯುಮಿಡಿಟಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗಾಳಿನಲ್ಲಿ ಒಳ್ಳೆ ತೇವಾಂಶ ಇದ್ದಾಗ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಡ್ರೈ ಏರ್ ಇದ್ದಾಗ ಕಷ್ಟ ಆಗುತ್ತೆ. ಮತ್ತು ಇದಕ್ಕೆ ಆರ್ದ್ರತೆ ಕೂಡ ಅಷ್ಟೇ, ಎಂಬತ್ತು ಪರ್ಸೆಂಟು ತುಂಬ, ಎಂಬತ್ತರ ಮೇಲೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಅರವತ್ತರಿಂದ ಎಂಬತ್ತು ಇದಕ್ಕೆ ಒಂದು ಒಳ್ಳೆ ಸೂಕ್ತವಾದಂಥ ಆರ್ದ್ರತೆ. ಇದಿಷ್ಟು ಎಂಟು ದಿನದವರೆಗೆ ಮೇವನ್ನು ಬೆಳೀತಕ್ಕಂಥ ಒಂದು ವಿಧಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.